ನಮಸ್ತೆ ಬಂಧುಗಳೇ, Govinda_SaviruchiGVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಇವತ್ತು ನಾನಿವಾಗ ತುಂಬ ರುಚಿಯಾದ ಆರೋಗ್ಯಕರವಾಗಿರುವಂಥ ಈ ಜೋಳದ ಮಸಾಲೆ ಮುದ್ದೆಗೆ ಒಂದೇ ಒಂದು ಸೀಕ್ರೆಟ್ ಸಾಮಗ್ರಿಯನ್ನು ಬೇರಿಸಿ ಮಾಡಿ ನೋಡಿ ರುಚಿ ಹೆಂಗಿರುತ್ತೆ ಅಂಥೇಳಿ. ಈ ಮುದ್ದೆಯನ್ನು ಅತಿ ಬೇಗನೆ ಆಗಬೇಕಂದ್ರೆ ಯಾವ ಟೆಕ್ನಿಕನ್ನು ಉಪಯೋಗಿಸ್ಬೇಕು, ಗಂಟು ಆಗಬಾರ್ದಂದ್ರೆ ಯಾವ ಟಿಪ್ಸ್ ಟ್ರಿಕ್ಸನ್ನು ಫಾಲೋ ಮಾಡಬೇಕು, ಮತ್ತು ನಾವು ಸೇರಿಸ್ತಿರುವಂಥ ಆ ಸಾಮಗ್ರಿ ಯಾವುದು, ಆ ಸಾಮಗ್ರಿಯನ್ನು ಸೇರಿಸಿದರೆ ನಮ್ಮ ಮುದ್ದೆಯ ರುಚಿ ಡಬಲ್ ಆಗುತ್ತೆ. ಯಾವ ಮಕ್ಕಳೆಲ್ಲ ನನ್ನ ಮುದ್ದೆ ಒಲ್ಲೆ ಅಂತ 3 ಫರ್ಲಾಂಗ್ ದೂರ ಓಡಿ ಹೋಗ್ತಿರ್ತಾರೆ ರೀ, ಅವರೇ ಫಸ್ಟ್ ಬಂದು ಮುದ್ದೆಯನ್ನು ತಿಂದು ಖಾಲಿ ಮಾಡಿಬಿಡ್ತಾರೆ. 5 ನಿಮಿಷದೊಳಗೆ ಚಟಾಪಟ ಆಗುವಂಥ ಈ ಮುದ್ದೆ ರೆಸಿಪಿಯನ್ನು ಯಾವ ರೀತಿ ಮಾಡೋದಂತ ತಡ ಮಾಡದೆ ರೆಸಿಪಿ ಶುರು ಮಾಡೋಣ ಬನ್ನಿ. ನಾವು ಜೋಳದ ಹಿಟ್ಟಿನ ಮಸಾಲೆ ಮುದ್ದೆ ಮಾಡ್ತಿರೋದ್ರಿಂದ ನಮಗೆ ಜೋಳದ ಹಿಟ್ಟಂತೂ ಬೇಕ್ರಿ. ಈ ಜೋಳದ ಹಿಟ್ಟು ನೋಡಿರಿ, 1 ಕಪ್ಪಿನಷ್ಟೇ ತೊಗೊಂಡೀನಿ ರೀ ನಾನು. ಇದು ನೋಡಿರಿ, ಸರಿಸುಮಾರು ನನ್ನ ಮೆಜರ್ಮೆಂಟಿನ ಕಪ್ 1/4 kg ಹಿಡಿಯುವಂಥ ಕಪ್ ರೀ ಇದು. ಆ ಕಪ್ಪಿನಿಂದ 1 ಕಪ್ಪ ತೊಗೊಂಡೇನಿ ರೀ. 1/4 kg ಅಂದರೆ 250 ಗ್ರಾಮಿನಷ್ಟು ಹಿಡಿಯುವಂಥ ಕಪ್ ರೀ ಅದು. ಅದನ್ನ ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡೇರಿ ಜೋಳದ ಹಿಟ್ಟನ್ನು. ಇದೇ ಬೌಲಿನಿಂದನೇ ನೀರನ್ನು ನಾವು ಅಳತೆ ಮಾಡ್ಕೋಬೇಕ್ರಿ. ನಮ್ಮ ಮೆಜರ್ಮೆಂಟಿನ ಕಪ್ ಒಂದೇ ಇರಬೇಕ್ರಿ. ನಾವು ಕರೆಕ್ಟಾಗಿ ಮೆಜರ್ಮೆಂಟನ್ನು ತೊಗೊಂಡ್ವಿ ಅಂತಂದ್ರೆ ಪರ್ಫೆಕ್ಟಾಗಿ ಮುದ್ದೆ ಬರ್ತೈತ್ರಿ, ಗಂಟು ಆಗಂಗಿಲ್ಲ ರೀ, ಮತ್ತು ಮೆತ್ತಗೂ ಆಗಂಗಿಲ್ಲ, ಗಟ್ಟಿನೂ ಆಗಂಗಿಲ್ಲ ರೀ. ನಾವು ತೋರಿಸಿರುವಂಥ ಟಿಪ್ಸ್ ಟ್ರಿಕ್ಸ ಸರಿಯಾದ ಅಳತೆನ ಫಾಲೋ ಮಾಡಿರಿ. ಈಗ ಒಂದು ಬೌಲ ನೀರನ್ನು ನಾನೊಂದು ಪಾತ್ರೆಗೆ ಹಾಕ್ಕೊಂಡೇನಿ ರೀ. ಇನ್ನು ನೆಕ್ಸ್ಟ್ ನಾವು ಹಾಕ್ತಿರೋದು ಇದು ಹುಣಸೆ ಹಣ್ಣಿನ ರಸ ರೀ. ಸ್ವಲ್ಪ ಅರ್ಧ ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಇಟ್ಟು ರಸ ತಕ್ಕೊಂಡಿನ್ರಿ ನಾನು ನನ್ನ ಕ್ವಾಂಟಿಟಿಗೆ. ನಿಮ್ಮ ಕ್ವಾಂಟಿಟಿಗೆ ನೋಡಿಕೊಂಡು ನೀವು ಹುಣಸೆ ಹಣ್ಣನ್ನು ನೆನೆ ಇಟ್ಕೊಡ್ರಿ. ಇದು ನಾನು ತೊಗೊಂಡಿರುವ ಲಿಂಬೆ ಹಣ್ಣಿನ ರಸ 1 ಗ್ಲಾಸ್ ಜೋಳದ ಹಿಟ್ಟಿಗೆ ರೀ. ಈಗ ಅದರಲ್ಲಿ ಇನ್ನೊಂದಿಷ್ಟು ನೀರು ಸೇರಿಸಿದೆ ರೀ. 1.5 ಕಪ್ಪಿನಷ್ಟು ಎರಡೂ ಸೇರಿ ನಮಗೆ ನೀರು ಮತ್ತು ಹುಣಸೆ ಹಣ್ಣಿನ ರಸ ಸೇರಿ 1.5 ಕಪ್ ಆಗ್ಬೇಕ್ರಿ ಅದು. ಈಗ ಇದು ನೋಡ್ರಿ, ಹುಣಸೆ ಹಣ್ಣಿನ ರಸ ಮತ್ತು ನೀರು ಎರಡೂ ಮಿಕ್ಸ್ ಮಾಡಿದ್ದಾಯ್ತು ರೀ. ಈ ಕಡೆ ಗ್ಯಾಸ್ ಹಚ್ಕೊಂಡು ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಂಡಿನ್ರಿ. ಆದಷ್ಟು ನಾವು ಮುದ್ದೆ ಮಾಡ್ಬೇಕಂದ್ರೆ ಸ್ವಲ್ಪ ದಪ್ಪ ತಳದ ಪಾತ್ರೆನ ಇಟ್ಕೋಬೇಕ್ರಿ. ಈ ಹುಣಸೆ ಹಣ್ಣಿನ ನೀರನ್ನು ಕೂಡ ಆ ಕಡೆ ಒಲೆಗೆ ನಾನು ಬಿಸಿ ಮಾಡಕ್ಕೆ ಇಡ್ತೀನಿ ರೀ. ಈ ಟೆಕ್ನಿಕನ್ನು ಯಾಕೆ ಉಪಯೋಗಿಸ್ಬೇಕಪ್ಪ ನಾವು ಅಂತಂದ್ರೆ, ನಮಗೆ ಬೇಗನೆ ಆಗ್ಬೇಕಂದ್ರೆ ಈ ಟೆಕ್ನಿಕನ್ನು ಉಪಯೋಗಿಸ್ಬೇಕ್ರಿ. ಮತ್ತು ಬಿಗಿನರ್ಸಿಗೆ ಕೂಡ ಅಸಲಿದು ಗಂಟು ಅನ್ನೋದಾಗಲ್ರಿ ಈ ರೀತಿಯಾಗಿ ಮಾಡಿದ್ರಿ ಅಂತಂದ್ರೆ ನೀವು. ಈಗ ಇದು ನೋಡ್ರಿ ಬೆಣ್ಣೆ ರೀ. ಈ ಬೆಣ್ಣೆಯಲ್ಲಿ ಮಾಡ್ತಿರುವಂಥ ಈ ಮುದ್ದೆ ಟೇಸ್ಟ್ ನೋಡ್ರಿ ಸೂಪರ್ ಆಗಿರ್ತೈತ್ರಿ. ಮನೆ ತುಂಬ ಎಲ್ಲ ಘಮ ಘಮ ಅಂತಿರ್ತೈತ್ರಿ. ಈ ಸೀಕ್ರೆಟ್ ವಸ್ತು ಇದ್ರ ಬೆಣ್ಣೆ ರೀ. ಈ ಬೆಣ್ಣೆಯನ್ನು ಹಾಕಿ ಮಾಡ್ತಿರೋದ್ರಿಂದ ನೋಡ್ರಿ, ಯಾವ ಮಕ್ಕಳೆಲ್ಲ ನನ್ನ ಮುದ್ದೆನೇ ಒಲ್ಲೆ ಅಂತ 3 ಫರ್ಲಾಂಗ ಓಡಿ ಹೋಗ್ತಿರೋರು ಫಸ್ಟ್ ಬಂದು ಕೂತ್ಕೊಂಡು ಮುದ್ದೆಯನ್ನು ತಿಂದು ಖಾಲಿ ಮಾಡಿಬಿಡ್ತಾರ್ರಿ. ಒಂದೇ ಒಂದು ಸಲ ನೀವು ಟ್ರೈ ಮಾಡಿ ನೋಡ್ರಿ. ಅದು ಬೆಣ್ಣೆ ಕರಗಿ ಬಿಸಿ ಆದ ನಂತರ ಸಾಸಿವೆ ಜೀರಿಗೆ ಹಾಕ್ಕೊಂಡೇರಿ, ಮೆಣಸಿನ್ಕಾಯಿ ಒಂದು ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋದು, ಒಂದು ಚಿಕ್ಕ ಚಿಕ್ಕಗೆ ಕಟ್ ಮಾಡ್ಕೊಂಡಿರೋದು, ಟೋಟಲ್ ಆಗಿ 2 ಹಸಿಮೆಣ್ಸಿನ್ಕಾಯಿ.
ಒಂದು 5ರಿಂದ 6 ಬೆಳ್ಳುಳ್ಳಿಯನ್ನು ಚಿಕ್ಕಗೆ ಕಟ್ ಮಾಡ್ಕೊಂಡಿರೋದನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗುವಂಗೆ ನಾವು ಇದನ್ನು ಲೋ ಫ್ಲೇಮ್ನೊಳಗೆ ಹುರಿಬೇಕ್ರಿ. ಇದನ್ನು ಹೈ ಫ್ಲೇಮ್ ಇಡೋಕೆ ಹೋಗಬೇಡ್ರಿ. ನಾವು ಬೆಣ್ಣೆ ಹಾಕಿರೋದ್ರಿಂದ ಹೈ ಫ್ಲೇಮ್ ಇಟ್ಟರೆ ಏನಾಗತ್ತೆ ರೀ, ಖಮೂರ್ ವಾಸನೆ ಬರ್ತೈತೆ ರೀ. ಅದಕ್ಕೋಸ್ಕರ ಲೋ ಫ್ಲೇಮ್ಲೇ ಮಾಡಿರಿ. ಅದು ಫ್ರೈ ಆದ ನಂತರ ನೋಡಿರಿ, 1 ಚಮಚದಷ್ಟು ಶುಂಠಿ ಅಂದರೆ ಹಸಿ ಅಲ್ಲ, ಅದನ್ನು ನಾನು ತುರ್ಕೊಂಡು ಹಾಕ್ಕೊಂಡಿದ್ದೀನಿ ರೀ. ಅದು ಸ್ವಲ್ಪ ಹಸಿ ವಾಸನೆ ಹೋದ ನಂತರ ನೋಡಿರಿ, ಇಲ್ಲಿ ಸ್ಪ್ರಿಂಗ್ ಆನಿಯನ್ನ 2 ತೊಗೊಂಡೀನಿ ರೀ ನಾನು. ಅದು ಮುಂದೆ ಬಂದಿರುವಂಥ ಈರುಳ್ಳಿ ಏನಿರ್ತೈತಲ್ರಿ, ಅದೇ ಈರುಳ್ಳಿಯನ್ನು ನಾನಿಲ್ಲಿ 2 ಕಟ್ ಮಾಡ್ಕೊಂಡು ಹಾಕ್ಕೊಳಕತ್ತೀನಿ ರೀ. ನಿಮ್ಮ ಹತ್ರ ಸ್ಪ್ರಿಂಗ್ ಆನಿಯನ್ ಇತ್ತು ಅಂದ್ರೆ ಹಾಕ್ರಿ, ಇಲ್ಲ ಅಂತಂದರೆ ಮಾಮೂಲಿ ಈರುಳ್ಳಿನ ನೀವು ಹಾಕೋಬೋದು ರೀ. ಈ ಸ್ಪ್ರಿಂಗ್ ಆನಿಯನ್ನಿಂದ ಮಾಡ್ತಿರೋದ್ರಿಂದ ರುಚಿ ಹೆಚ್ಚಾಗತ್ತೆ ರೀ. ಅದಕ್ಕೋಸ್ಕರ ನಾವು ಸ್ಪ್ರಿಂಗ್ ಆನಿಯನ್ನ ಮತ್ತು ಸ್ಪ್ರಿಂಗ್ ಆನಿಯನ್ನಿಂದ ಬಂದಿರುವ ಈರುಳ್ಳಿಯನ್ನೇ ಇದರಲ್ಲಿ ನಾನು ಕಟ್ ಮಾಡಿ ಹಾಕೋತಾ ಇದ್ದೀನಿ ರೀ. ಇದು ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ರೀ, ಜಾಸ್ತಿ ಫ್ರೈ ಆಗೋದು ಬೇಡ ರೀ. ಸ್ವಲ್ಪ ಹಸಿ ವಾಸನೆ ಹೋದ ನಂತರ ನಾವು ಇದನ್ನ ಏನು ಮಾಡ್ಬೇಕಂತಂದ್ರೆ ಇದರಲ್ಲಿ ನೋಡ್ರಿ ಇವಾಗ ಟೊಮೆಟೊ ಸೇರಿಸ್ಬೇಕ್ರಿ. ಹುಣಸೆ ಹಣ್ಣು ಹಾಕಿರೋದು ನಾವು ಆರೋಗ್ಯಕ್ಕೋಸ್ಕರ, ಟೊಮೆಟೊ ಹಾಕ್ತಿರೋದು ರುಚಿಗೋಸ್ಕರ ರೀ. ಈಗ ನೋಡ್ರಿ, ಒಂದೇ ಒಂದು ಟೊಮೆಟೊನ ನಾನಿಲ್ಲೇ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ ರೀ. ನೋಡೋಕ್ಕೆ ಸುಂದರವಾಗಿ ಕಾಣತ್ರಿ, ಅಲ್ಲಲ್ಲೇ ನಮಗೆ ರೆಡ್ ರೆಡ್ ಅಂತೂ ಕಾಣತ್ರಿ, ಮತ್ತು ತಿನ್ನೋ ಕೂಡ ತುಂಬ ಒಂದು ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಕೊಡ್ತೈತ್ರಿ. ನಾವು ಬರೇ ಟೊಮೆಟೊ ಹಾಕೋದ್ರಿಂದ ಏನಾಗತ್ತೆ ರೀ, ನಮ್ಮ ಹೆಲ್ತ್ ಇರಂಗಿಲ್ಲ ರೀ, ಅದಕ್ಕೆ ನಮಗೆ ಆರೋಗ್ಯ ಸಿಗಂಗಿಲ್ಲ. ಅದಕ್ಕೋಸ್ಕರ ಹುಣಸೆ ಹಣ್ಣು ಹಾಕೋದ್ರಿಂದ ಆರೋಗ್ಯನೂ ಚೆನ್ನಾಗಿರ್ತೈತ್ರಿ, ರುಚಿ ಕೂಡ ಹೆಚ್ಚಾಗತ್ತೆ ರೀ, ಒಂದು ಡಿಫ್ರೆಂಟ್ ಆಗಿರುವಂಥ ನಾಲಿಗೆ ರುಚಿ ಕೊಡ್ತೈತ್ರಿ. ಅದಕ್ಕೋಸ್ಕರ ಎರಡನ್ನು ಮರೀದೆ ಹಾಕ್ರಿ. ಈಗ ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಂಡಿವ್ರಿ. ಟೊಮೆಟೊ ಮೆತ್ತಗಾಗಬಾರ್ದ್ರಿ, ಅದು ಸ್ವಲ್ಪ ಹಸಿ ವಾಸನೆ ಹೋದ ನಂತರ ಒಂದು 1/4 ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಮಿಕ್ಸ್ ಮಾಡಿರಿ. ಈಗ ನೋಡ್ರಿ, ಎಲ್ಲ ಗಿಡದಲ್ಲಿನ ಎಲೆಗಳು ಎಲ್ಲ ಉದುರಿ ಬಾಡಿ ಹೋಗಿ ಒಣಗಿ ಹೋಗುವಂಥ ಸಮಯ ರೀ. ಹಾಗಾಗಿ ಕರಿಬೇವು ಬರ್ತಾಯಿಲ್ಲ. ಅದಕ್ಕೋಸ್ಕರ ನಾನಿಲ್ಲೇ ಡ್ರೈ ಆಗಿರೋ ಕರಿಬೇವನ್ನ ಸ್ವಲ್ಪ ಮನೆಯಲ್ಲೇ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ರೀ, ಅದನ್ನು ಸ್ವಲ್ಪ ಹಾಕ್ಕೊಂಡಿನಿ ರೀ. ಅಕಸ್ಮಾತಾಗಿ ನಮ್ಮ ಹತ್ರ ಕರಿಬೇವು ಇಲ್ಲ ಅಂತಂದ್ರೆ ಡ್ರೈ ಇರುವ ಕರಿಬೇವನ್ನ ಹಾಕೋಬಹುದು. ಈಗ ಇದ್ರೊಳಗೆ ನೋಡ್ರಿ, ನಾವೀಗ ಬಿಸಿ ಮಾಡೋಕ್ಕೆ ನೀರಿಟ್ಟಿದ್ವಲ್ರಿ, ಆ ನೀರನ್ನು ಹಾಕ್ರಿ. ಇವಾಗ ಈ ಟೆಕ್ನಿಕನ್ನು ಉಪಯೋಗಿಸೋದ್ರಿಂದ ನಮಗೆ ಜಲ್ದಿ ಬೇಗನೆ ಕುದಿ ಬರುತ್ತೆ ರೀ, ಮತ್ತು ಅಸಲು ಗಂಟೆ ಆಗಲ್ಲ ರೀ. ಇದನ್ನು ಮುದ್ದೆ ಬೇಗನೆ ಆಗತ್ತೆ ರೀ. ನಮಗೆ 5 ನಿಮಿಷದಲ್ಲಿ ಆಗುವಂಥ ಮುದ್ದೆ 2 ನಿಮಿಷದಲ್ಲಿ ರೆಡಿ ಆಗತ್ತೆ ನೋಡ್ರಿ. ಅಂದ್ರೆ ನೀರು ಕುದಿಲಿಕ್ಕಂತೂ ಟೈಮ್ ಬೇಕಾಗಂಗಿಲ್ಲ ರೀ. ಆಲ್ರೆಡಿ ನಾವು ನೀರು ಬಿಸಿ ಮಾಡಿ ಹಾಕಿವಲ್ರಿ, ಒಂದೇ ಸೆಕೆಂಡ್ನಾಗ ನೋಡ್ರಿ ಇವಾಗ ಕುದಿ ಬಂದುಬಿಡ್ತೈತೆ ರೀ. ಅದು ನಾನು ನೋಡ್ರಿ ಮಿಕ್ಸ್ ಮಾಡ್ತಾ ಮಾಡ್ತಾನೆ ಕುದಿ ಬಂದೇ ಬಿಡ್ತೈತೆ ನೋಡ್ರಿ. ಇವಾಗ ಬಂದ್ಬಿಡ್ತು ನೋಡ್ರಿ ಕುದಿ. ಇಲ್ಲಿ ನೋಡ್ರಿ ಬಂತದಿಲ್ರಿ. ಇವಾಗ ನೀಟಾಗಿ ಸಳಮಳ ಸಳಮಂತ ಕುದಿಯೋಕೆ ಸ್ಟಾರ್ಟ್ ಆಗೇ ಬಿಡ್ತೈತೆ ರೀ. ಅದು ಚೆನ್ನಾಗಿ ಕುದ್ದಾದ ನಂತರ ನಾವು ಏನು ಹಿಟ್ಟೇನು ಇಟ್ಕೊಂಡಿದ್ವಲ್ರಿ, ಆ ಹಿಟ್ಟನ್ನು ಹಾಕ್ರಿ. ಹಿಟ್ಟನ್ನು ಹಾಕಿ 1 ನಿಮಿಷ ಬಿಡ್ರಿ, ಅದು ಸ್ವಲ್ಪ ಮ್ಯಾಲೆ ಬರಲಿ ರೀ. ಫ್ಲೇಮನ್ನು ಲೋ ಮಾಡಿರಿ. ಲೋ ಮಾಡಿರಿ. ಇವಾಗ ಒಂದು ಸ್ವಲ್ಪ ಗಟ್ಟಿ ಸ್ಪೂನ್ ತೊಗೋರಿ. ಸ್ಪೂನ್ ತೊಗೊಂಡು ನೀಟಾಗಿ ಈ ಕಡೆ ಹಿಡ್ಕೊರಿ, ಮಿಕ್ಸ್ ಮಾಡಿರಿ. ಅಸಲೇನು ಗಂಟದು ಏನೂ ಆಗಂಗಿಲ್ಲ ರೀ, ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ, ಆರಾಮಾಗಿ ಮಿಕ್ಸ್ ಮಾಡಿರಿ. ನಾವು ಹಾಕಿರುವಂಥ ನೀರಿನ ಮೆಜರ್ಮೆಂಟು ಹಿಟ್ಟಿನ ಮೆಜರ್ಮೆಂಟು ಪರ್ಫೆಕ್ಟ್ ಐತ್ರಿ. ಹಾಗಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ರೀ. ನೀವು ಆರಾಮಾಗಿ ಮಿಕ್ಸ್ ಮಾಡೋದೊಂದೇ ಕೆಲಸ ರೀ ನಿಮ್ಮದು.
ಒಂದು ಗಟ್ಟಿಂದ ಒಂದು ಸ್ಪೂನ್ ತೊಗೋರಿ, ತೊಗೊಂಡು ಗರ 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 ಅಂತ ತಿರ್ಗಿಸ್ಬಿಡ್ರಿ. ಹಿಂಗೆ ನೀಟಾಗಿ ಮಿಕ್ಸ್ ಆತು ನೋಡ್ರಿ ನಮ್ಮದು. ಇಲ್ಲಿ ನೋಡ್ರಿ, ನೋಡ್ರಿ ಎಷ್ಟು ಕಲರ್ ಚಂದಗೂ ಬಂತ್ರಿ ನಮಗೆ. ಮತ್ತು ನಾವು ಬೆಣ್ಣೆ ಹಾಕಿ ಮಾಡ್ತಿರೋದ್ರಿಂದ ಘಮ ವಾಸನೆ ಮೂಗಿಗಂತೂ ಬಡ್ಯಾಕತ್ತೈತ್ರಿ, ಮನೆಯೆಲ್ಲ ಘಮ್ ಘಮ್ ಅನ್ನಕತ್ತೈತ್ರಿ, ರುಚಿ ಕೂಡ ಡಬಲ್ ಆಗತ್ತೆ ರೀ. ಅದು ಜಾಸ್ತಿ ಕೂಡ ಹಾಕಿಲ್ಲ ರೀ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯನ್ನು ಹಾಕಿನ್ರಿ ನಾನು. ಹಾಕಿರೋದು ಕೂಡ ಅಷ್ಟೇ ಹಾಕಿದರೆ ಸಾಕ್ರಿ, ತುಂಬ ರುಚಿ ಕೊಡುತ್ತೆ ರೀ ಅದು. ನೋಡಿರಿ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಡಿವ್ರಿ. ಈಗ ಪ್ಯಾನ್ ತಳ ಬಿಡಾಕತ್ತೈತಿ ನಮ್ಮದು ಎಲ್ಲ ನೋಡ್ರಿ, ಬಿಡಾಕತ್ತೈತಿ ನೋಡ್ರಿ ಇವಾಗೆಲ್ಲ ಪ್ಯಾನ್ ತಳ. ನಾವು ಹಿಟ್ಟು ಹಾಕಿದ ನಂತರ ನೋಡ್ರಿ ಒಂದೇ ನಿಮಿಷದೊಳಗೆ ಮುದ್ದೆ ಅನ್ನೋದು ರೆಡಿ ಆಗೇ ಬಿಡ್ತೈತ್ರಿ. ನೋಡ್ರಿ ಸ್ವಲ್ಪ ಆದರೂ ಗಂಟಾಗೈತೇನ್ರಿ, ಅಸಲು ಗಂಟೆ ಆಗಲ್ಲ ರೀ. ನೀವು ಬ್ಯಾಚುಲರ್ಸ್, ಬಿಗಿನರ್ಸ್, ಇವಾಗ ಕಲಿಯೋರು, ಅಡುಗೆನೇ ಮಾಡೋಕೆ ಬರಂಗಿಲ್ಲ ನಮಗೆ ಅನ್ನೋರು ಕೂಡ ಆರಾಮಾಗಿ ಮಾಡ್ಕೋಬೋದು ರೀ. ಅಷ್ಟು ಸುಲಭವಾಗಿ ಮಾಡುವಂಥ ವಿಧಾನದಲ್ಲಿ ತೋರಿಸ್ಕೊಟ್ಟೇನಿ ರೀ. ಈಗ ಮುದ್ದೆ ಮಾಡೋದಪ್ಪ ಏನೂ ಕಷ್ಟ ಇಲ್ಲ, ಚಿಟ್ಕಿ ಹೊಡಿದ್ರೊಳಗೆ ನಾವು ಮುದ್ದೆಯನ್ನು ರೆಡಿ ಮಾಡ್ಕೋಬೋದು. ತುಂಬ ಜನ ಮುದ್ದೆ ಮಾಡೋದು ಕಷ್ಟ, ಮುದ್ದೆ ಮಾಡಿದ್ರೆ ನಮಗೆ ಯಾವಾಗೂ ಗಂಟೆ ಆಗ್ತಾ ಇರುತ್ತೆ ಅನ್ನುವ್ರಿಗೆ ಈ ರೆಸಿಪಿಯನ್ನು ಶೇರ್ ಮಾಡಿರಿ. ಇನ್ನು ಇದಕ್ಕೆ ನೋಡ್ರಿ ರುಚಿಗನುಸಾರ ಪುಡಿ ಉಪ್ಪನ್ನು ಹಾಕೊಳಕತ್ತೀನಿ ರೀ. ನಾನು ಯಾವುದೇ ರೆಸಿಪಿ ಮಾಡಿದರೂ ಜಾಸ್ತಿ ಯೂಸ್ ಮಾಡೋದು ಕಲ್ಲುಪ್ಪಿ ರೀ. ಆದ್ರೆ ಇವಾಗ ಕಲ್ಲುಪ್ಪು ಹಾಕಿದ್ರೆ ಅದು ಕರ್ಗಂಗಿಲ್ಲ ರೀ, ಅದಕ್ಕೋಸ್ಕರ ನಾನು ಪುಡಿ ಉಪ್ಪನ್ನು ಹಾಕಿದ್ದೀನಿ ರೀ. ನೀವು ಕಲ್ಲುಪ್ಪು ಹಾಕಬೇಕು ಅಂತಂದ್ರೆ ನೀರೇನು ಹಾಕಿದ್ರಲ್ರಿ ಅವಾಗ ಹಾಕ್ರಿ, ಟೊಮೆಟೊ ಹಾಕಿದ್ಮೇಲೆ ಹಾಕಕ್ಕೆ ಹೋಗ್ಬೇಡ್ರಿ. ಟೊಮೆಟೊ ಹಾಕಿದ್ರೆ ಏನಾಗತ್ತೆ ರೀ, ಟೊಮೆಟೊ ಭಾಳ ಸಾಫ್ಟಾಗಿ ಬರ್ತೈತೆ ರೀ. ಈ ರೆಸಿಪಿ ಒಳಗೆ ಟೊಮೆಟೊ ಭಾಳ ಸಾಫ್ಟ್ ಆಗಬಾರ್ದು ರೀ, ಅದಕ್ಕೋಸ್ಕರ ನೀರು ಹಾಕ್ತಿರಲ್ರಿ ಆವಾಗ ನೀವು ಕಲ್ಲುಪ್ಪನ್ನು ಹಾಕೋರಿ. ನಾನು ಅವಾಗ ಹಾಕಬೇಕಂದಿದ್ದು ಮರೆತೆ ರೀ, ಅದಕ್ಕೋಸ್ಕರ ಇವಾಗ ನಾನು ಪುಡಿ ಉಪ್ಪನ್ನು ಹಾಕಿದೆ ರೀ. ಈಗ ಕೊನೆಯದಾಗಿ ನೋಡ್ರಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ನಮ್ಮ ರೆಸಿಪಿ ನೋಡ್ರಿ ಕಂಪ್ಲೀಟ್ ಆಗಿಬಿಡ್ತೈತ್ರಿ. ಇವಾಗ ಇದನ್ನ ಇವಾಗ ಸ್ಪೂನಿಗೆ ಹತ್ತಿದ್ದನ್ನು ಸ್ವಲ್ಪ ಬಿಡಿಸ್ಕೊರಿ. ಬಿಡಿಸ್ಕೊಂಡು ಒಂದು 2 ನಿಮಿಷ ಲೋ ಫ್ಲೇಮ್ನೊಳಗೆ ಮುಚ್ಚಿಡ್ರಿ. ಅಂದ್ರೆ ಉಮ್ಮುಗೊಳ್ಳಬೇಕು, ಅಳ್ಳಬೇಕು ಅಂತೀವ್ರಿ ನಾವು. ಸ್ವಲ್ಪ ಅಳ್ಳ ಬಿಡ್ಬೇಕ್ರಿ. ಒಂದು 2 ನಿಮಿಷ ಅಳ್ಳ ಬಿಟ್ರಿ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂಥ ನಮ್ಮ ರುಚಿ ರುಚಿ ಆಗಿರುವಂಥ ಆರೋಗ್ಯಕರವಾಗಿರುವಂಥ ಮುದ್ದೆ ಅನ್ನೋದು ರೆಡಿ ಆಗತ್ತೆ ರೀ. ಈಗ ಮುಚ್ಚಳವನ್ನು ಮುಚ್ಚಿದೆ ರೀ ನಾನು. ಒಂದು 2 ನಿಮಿಷದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊರಿ. ಆಫ್ ಮಾಡ್ಕೊಂಡು ಮುಚ್ಚಳವನ್ನು ತೆಗೀರಿ. ನೋಡಿರಿ ಎಷ್ಟು ಸರಿಯಾಗಿ ಬಂದಿರುತ್ತೆ, ಎಷ್ಟು ಪರ್ಫೆಕ್ಟ್ ಆಗಿರ್ತೈತೆ ನೋಡಿರಿ. ನೋಡಿರಿ ಎಷ್ಟು ಪರ್ಫೆಕ್ಟ್ ಆಗೈತೆ ನೋಡಿರಿ. ಜಾಸ್ತಿ ಮುದ್ದೆ ಗಟ್ಟಿಗೆನೂ ಆಗಿಲ್ಲ, ಮೆತ್ತಗೂ ಆಗಿಲ್ಲ, ಸೂಪರ್ ಆಗಿರುವಂಥ ಮುದ್ದೆ ಐತೆ ನೋಡ್ರಿ. ಬಾಯಾಗಿಟ್ರೆ ಜಾರಿ ಹೋಗೇ ಬಿಡ್ತೈತ್ರಿ, ಅಷ್ಟು ಸೂಪರಾಗಿ ಬಂದೈತ್ರಿ. ಇವಾಗ ನೋಡ್ರಿ ನನ್ನ ಕೈ ಬಿಸಿ ಐತ್ರಿ, ಆದರೂ ಕೂಡ ನಾವು ಮುದ್ದೆಯನ್ನು ಬಿಸಿ ಬಿಸಿದನ್ನೇ ತಿನ್ಬೇಕ್ರಿ. ಇದು ಭಾಳ ರುಚಿ ಕೊಡ್ತೈತ್ರಿ ಇದು. ನೋಡ್ರಿ ಈ ಜೋಳದ ಮಸಾಲೆ ಮುದ್ದೆಯನ್ನು ನಾವು ಬೆಣ್ಣೆಯಲ್ಲಿ ಮಾಡಿರೋದ್ರಿಂದ ಮೇಲೆ ತುಪ್ಪ ಆಗಲಿ ಬೆಣ್ಣೆ ಆಗಲಿ ಯಾವುದೇ ಚಟ್ನಿ ಆಗಲಿ ಯಾವುದೂ ಅವಶ್ಯಕತೆ ಇಲ್ಲ ರೀ. ಬಿಸಿ ಬಿಸಿ ಇದನ್ನು ನಾವು ಆರಾಮಾಗಿ ಗುಳುಮ್ ಗುಳುಮ್ ಅಂತ ನುಂಗುತ್ತಾ ಇದ್ದರೆ ಎಷ್ಟು ಮುದ್ದೆ ನುಂಗುತ್ತೀವಿ ಅನ್ನೋದು ಲೆಕ್ಕನೇ ಸಿಗಲ್ಲ ರೀ. ಅಷ್ಟು ಅದ್ಭುತವಾಗಿರುವಂಥ ರುಚಿ ಇರ್ತೈತಿ. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ ಎಷ್ಟು ಶೈನಿಂಗ್ ಬಂದೈತಿ, ಎಷ್ಟು ಲುಕ್ ಐತಿ, ಕಲರ್ ಕೂಡ ನೋಡ್ರಿ ಎಷ್ಟು ಸೂಪರಾಗಿ ಬಂದೈತಿ. ನಾವು ತೊಗೊಂಡಿರುವಂಥ ಕ್ವಾಂಟಿಟಿಯಲ್ಲಿ 3 ಮುದ್ದೆ ಆಗಾಕತ್ತಾವ್ರಿ ನಮ್ಮ. ನಾವು 3 ಆಗಬಾರ್ದು ಅನ್ನೋ ಉದ್ದೇಶದಿಂದ ಕೊನೆಗೆ ಒಂದು ಚಿಕ್ಕದಾಗಿರುವಂಥ ಮುದ್ದೆ ಕೂಡ ನಾನು ಮಾಡಿದ್ದೀನಿ ರೀ. ನಾವು ತೊಗೊಂಡಿರುವಂಥ ಕ್ವಾಂಟಿಟಿ 3 ಮುದ್ದೆ ಆಗ್ಯಾವ ನೋಡ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ನೋಡ್ರಿ ಸೂಪರ್ ಆಗೈತೆ ರೀ. ಮುದ್ದೆ ಮಾಡ್ಬೇಕಂದ್ರೆ ಯಾವ ಟೆಕ್ನಿಕನ್ನು ಉಪಯೋಗಿಸ್ಬೇಕು, ಏನು ಟೆಕ್ನಿಕನ್ನು ಉಪಯೋಗಿಸಿದ್ರೆ ಜಲ್ದಿ ಮುದ್ದೆ ಆಗುತ್ತೆ, ಯಾವ ಟಿಪ್ಸ್ ಟ್ರಿಕ್ಸನ್ನು ಉಪಯೋಗಿಸಿದ್ರೆ ನಾವು ಪರ್ಫೆಕ್ಟ್ ಆಗಿರುವಂಥ ಮುದ್ದೆಯನ್ನು ರೆಡಿ ಮಾಡ್ಕೋಬೇಕು ಅನ್ನುವ ಸವಿಸ್ತಾರವಾದ ಮಾಹಿತಿ ನಿಮಗೆ ಆಯಿತು ಅನ್ಕೋತಾ ಇದ್ದೀನಿ. ಏನಾದರೂ ಡೌಟ್ ಇತ್ತು ನಿಮಗೆ ಅಂತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಿಮ್ಗೇನಾದರೂ ಈ ರೆಸಿಪಿ ಇಷ್ಟ ಆಗೈತಿ, ಇದರಿಂದ ಸ್ವಲ್ಪ ಇದ್ರೂ ನನ್ನ ಚಾನಲಿಂದ ಪ್ರಯೋಜನ ಐತಿ ಅನ್ನೋದಾದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಒಂದು ಲೈಕ್ ಕೊಡಿರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ, ಪಕ್ಕನೇ ಇರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬಂದು ಸೇರ್ತಾವ್ರಿ. ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ಕೋತೀರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಂಡ್ರೆ ಹೌದಿಲ್ರಿ. ಈಗ ನೋಡಿರಿ ನಮ್ಮ ದೊಡ್ಡ ದೊಡ್ಡ 3 ಮುದ್ದೆ ರೆಡಿ ಆದವು ರೀ. 3 ಆಗಬಾರ್ದು ಅನ್ನುವ ಶಾಸ್ತ್ರಕ್ಕೋಸ್ಕರ ಒಂದು ಚಿಕ್ಕದಾಗಿರುವಂಥ ಮುದ್ದೆನ ತುಂಬ ಹತ್ತಿರ್ತೈತಲ್ರಿ, ಅದನ್ನು ಕೂಡ ನಾನು ತೆಗೆದ್ಬಿಟ್ಟು ಅದನ್ನು ಕೂಡ ಚಿಕ್ಕದಾಗಿರುವಂಥ ಮುದ್ದೆನ ರೆಡಿ ಮಾಡೇನಿ ರೀ. ಸೂಪರ್ ಆಗಿರುವಂಥ ಆರೋಗ್ಯಕರವಾಗಿರುವಂಥ ಒಂದು ಹೆಲ್ತಿಯ ಬೆಳಗಿನ ತಿಂಡಿ ರೆಡಿ ಆತ್ರಿ. ಈ ಬೆಳಗಿನ ತಿಂಡಿ ನಾವು ಏನಪ್ಪ ಮಾಡಬೇಕು ಆರೋಗ್ಯಕರವಾಗಿರೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಈ ರೆಸಿಪಿನ ಟ್ರೈ ಮಾಡಿರಿ. ಇದನ್ನು ನೋಡಿರಿ ಆರಾಮಾಗಿ ನಾವು ವಾರದಲ್ಲಿ 3ರಿಂದ 4 ಸಾರಿ ಮಾಡ್ಕೋಬೋದ್ರಿ. ಆರೋಗ್ಯದ ಜೊತೆಗೆ ನಮಗೆ ರುಚಿ ಕೂಡ ಇರ್ತೈತ್ರಿ. ಈಗ ನೋಡಿರಿ ಮುದ್ದೆನ ನೋಡಿರಿ ಈ ರೀತಿಯಾಗಿ ಮುರ್ಕೊಂಬಿಟ್ಟು ನಾವು ಇಷ್ಟು ಹಿಂಗೆ ಉಂಡೆ ಮಾಡ್ಕೊಂಡು ತಿಂತಾಯಿದ್ರೆ ನೋಡಿರಿ, ಆಹಾಹಾ ಅದ್ಭುತವಾಗಿರುವಂಥ ರುಚಿ ರೀ. ಸ್ವರ್ಗಕ್ಕೆ ಮೂರೇಗೇನ್ರಿ ಅಷ್ಟು ರುಚಿಯಾಗಿರುವಂಥ ಈ ಮಸಾಲ ಜೋಳದ ಮುದ್ದೆನ 1ದೇ1 ಸಾರಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ರೀ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ನನ್ನ ರೆಸಿಪಿ ನೋಡೋದಕ್ಕೋಸ್ಕರ ಮೀಸಲಾಗಿಟ್ಟಿರುವಂಥ ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಿಮ್ಮ ಊರು ಯಾವುದು, ಎಲ್ಲಿಂದ ನೋಡ್ತಾ ಇದ್ದೀರಿ ಅನ್ನೋದನ್ನು ತಿಳಿಸಿ. ಬಾ.